ಧನ್ಯವಾದಗಳನ್ನು ನಾನು ಸಮರ್ಪಿಸ್ತೇನೆ. ಮಾನ್ಯ ಅಧ್ಯಕ್ಷರೇ, ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಶಾಸಕರಾಗಿ ಕೆಲಸ ಮಾಡ್ತಾ ಇರುವಂತ ನಮ್ಮೆಲ್ಲರಿಗೆ ಸರ್ಕಾರ ಯಾವುದೇ ರೀತಿಯಾದಂತಹ ಅನುದಾನಗಳನ್ನ ಕೊಡದೆ ಶಾಸಕರು ತಲೆ ಎತ್ತಿ ಓಡಾಡದಲೇ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಎನ್ನುವಂಥದ್ದು ನಮ್ಮೆಲ್ಲರ ಗಮನದಲ್ಲಿ ಬಂದಿದೆ. ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಒಂದು ಉಲ್ಲೇಖವನ್ನ ಮಾಡಿದ್ದಾರೆ. ಏನು ಅಂತಂದ್ರೆ, ಆ ಗಂಟಲು ಒಣಗಿದೆ, ತಕೋ ಈ ಬಂಗಾರದ ಸರಪಳಿ, ಬದಲಾಗಿ ಒಂದು ಗುಟುಕು ನೀರು ಕೊಡು, ವಿಲ್ಸನ್ ಕಟೀಲ್ ಅವ್ರದ್ದು ಹೇಳಿದ್ದನ್ನ ಒಂದು ಉಲ್ಲೇಖ ಮಾಡಿದ್ದಾರೆ. ನಾವೀಗ ಒಂದು ಗುಟುಕ್ ನೀರನ್ನ ಕೇಳ್ತಾ ಇರೋದು ಸರ್ಕಾರದ ಹತ್ರ. ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಚಟುವಟಿಕೆಯನ್ನು ಮಾಡದೆ ನಾವು ಅದನ್ನು ಮಾಡಿದೀವಿ ಇದನ್ನು ಮಾಡಿದೀವಿ ಅಂತೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸರ್ಕಾರ ನಮ್ದು ಎರಡು ವರ್ಷದ ಸಾಧನಾ ಸಮಾವೇಶವನ್ನು ಕೂಡ ಮಾಡಿಬಿಡ್ತು. ಸು ಫ್ರಮ್ ಸೋ ಅನ್ನುವಂತ ಒಂದು ಪಿಕ್ಚರ್ ಬಹಳ ಪ್ರಸಿದ್ಧಿ ಈಗ,
ಸಬ್ಜೆಕ್ಟ್
ಎಲ್ಲರೂ ಅದನ್ನು ಬಹಳ ಪ್ರಸಿದ್ಧಿಯಾಗಿ ತೆಗೆದುಕೊಂಡಿದ್ದಾರೆ. ನಾನು ಈ ಸರ್ಕಾರವನ್ನ B from C ಅಂತ ಹೇಳ್ತೇನೆ, ಬೋಗಸ್ ಫ್ರಮ್ ಕಾಂಗ್ರೆಸ್ ಅಂತ. ಕಳೆದ ಎರಡು ವರ್ಷಗಳಲ್ಲಿ ಬೋಗಸ್ಗಳನ್ನ ಹೇಳಿದ್ದು ಬಿಟ್ರೆ ಬೇರೆ ಏನನ್ನೂ ಕೂಡ ಈ ಸರ್ಕಾರ ಮಾಡಲಿಲ್ಲ. ಮಾತಾಡ್ಬೇಕಾದ್ರೆ ನಮ್ ಸರ್ಕಾರ ಆ ರೀತಿ ಮಾಡಿದೆ, ನಮ್ದು ಹಂಗಿದೆ ಹಿಂಗಿದೆ ಅಂತ ಬಹಳ ಉದ್ದುದ್ದ ಭಾಷಣಗಳನ್ನ ಈ ಸರ್ಕಾರ ಮಾಡ್ತಾ ಬಂದಿದೆ. ನೀವೇ ಹೇಳಿದಿರಿ, ನಾನು ಉದ್ದ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಿನ್ನೆ ಸಿ ಎ ರಿಪೋರ್ಟ್ ಅನ್ನ ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿ ಮಂಡಿಸಿದ್ದಾರೆ.
ಅಲ್ಲ, ಬಿಜೆಪಿನೂ ಬೋಗಸ.
ಮಾನ್ಯ ಅಧ್ಯಕ್ಷರೇ, ಸಿ ಎ ರಿಪೋರ್ಟ್ ಅನ್ನ ನೋಡ್ಬಿಟ್ರೆ ಈ ಸರ್ಕಾರ ಯಾವ ದಿಕ್ಕಿನ ಕಡೆಗೆ ಸಾಗ್ತಾ ಇದೆ ಅನ್ನೋದನ್ನ ವಿರೋಧ ಪಕ್ಷ ಹೇಳುವಂತ ಅಗತ್ಯ ಇಲ್ಲ. ನಾವು ವಿರೋಧ ಪಕ್ಷದವರು ಟೀಕೆ ಮಾಡ್ತೀವಿ ಅಂತ ನೀವು ಹೇಳಿದ್ರೆ ಸಿ ಎ ರಿಪೋರ್ಟ್ ಈ ಸರ್ಕಾರದ ಆರ್ಥಿಕ ಸ್ಥಿತಿಯನ್ನ, ಈ ಸರ್ಕಾರದ ದೂರದೃಷ್ಟಿಯ ಯೋಚನೆಗಳನ್ನ ಎಳೆ ಎಳೆಯಾಗಿ ಬಿಡಿಸಿದ್ದಾರೆ. ನಾನು ಅದನ್ನ ಎರಡು ಪ್ಯಾರ ಓದ್ತೇನೆ ಅಷ್ಟೇ. ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ರಾಜ್ಯದ ಸ್ವೀಕೃತಿಯು ಕಳೆದ ವರ್ಷಕ್ಕಿಂತ ಶೇಕಡ ಒಂದು ಪಾಯಿಂಟ್ ಎಂಟು ಆರರಷ್ಟು ಬೆಳೆದರೆ ಅದರ ಖರ್ಚು ಹನ್ನೆರಡು ಪಾಯಿಂಟ್ ಐದರಷ್ಟು ಐದು ನಾಲ್ಕರಷ್ಟು ಹೆಚ್ಚಾಗಿದೆ. ವೆಚ್ಚದ ಬೆಳವಣಿಗೆಯು ಮುಖ್ಯವಾಗಿ ಖಾತರಿ ಯೋಜನೆಗಳಿಂದಾಗಿತ್ತು. ಇದು ಒಂಬತ್ತು ಸಾವಿರದ ಇನ್ನೂರ ಎಪ್ಪತ್ತೊಂದು ಕೋಟಿ ರಾಜಸ್ವದ ಕೊರತೆಯಾಗಿದೆ ಅಂತ ಹೇಳ್ತಾ ಅವ್ರು ಮುಂದೆ ಹೇಳ್ತಾರೆ, ಎರಡ್ ಸಾವಿರದ ಹತ್ತೊಂಬತ್ತರ ಆರ್ಥಿಕ ಕುಸಿತದಿಂದ ಚೇತರಿಸಿಕೊಂಡ ನಂತರ ಈಗ ಒಂಬತ್ತು ಸಾವಿರದ ಇಪ್ಪತ್ತೊಂದು ಕೋಟಿ ರಾಜಸ್ವ ಕೊರತೆಯನ್ನ ಎದುರಿಸ್ತಾ ಇದೆ ಅಂತೇಳಿ ಸಿ I G report ನಲ್ಲಿ ಹೇಳ್ತಾರೆ.
ಮಾನ್ಯ ಅಧ್ಯಕ್ಷರೇ, ಅವ್ರು ಮುಂದುವರೆದು ಹೇಳ್ತಾರೆ,
Hukkeri doctor Lamani,
ಅವ್ರು ಮುಂದುವರೆದು ಏನ್ ಹೇಳ್ತಾರೆ ಅಂತ ಕೇಳಿದ್ರೆ,
doctor Lamani, Bharamagowda Patil,
ಖಾತರಿ ಯೋಜನೆಗಳು ಮತ್ತು ಅದರಿಂದ ಉಂಟಾಗುವ ಕೊರತೆಗಳನ್ನು ನೀಗಿಸಲು ರಾಜ್ಯವು ಅರವತ್ತ್ ಮೂರು ಸಾವಿರ ಕೋಟಿ ನಿವ್ವಳ ಮಾರುಕಟ್ಟೆಯನ್ನು ಮಾರುಕಟ್ಟೆ ಸಾಲವನ್ನು ಪಡೆದುಕೊಂಡಿತು. ಇಳಿದು ಇದು ಕಳೆದ ವರ್ಷದ ನಿವ್ವಳ ಸಾಲಗಳಿಗಿಂತ ಮೂವತ್ತೇಳು ಸಾವಿರ ಕೋಟಿ ಹೆಚ್ಚಾಗಿದೆ. ಇದು ಮುಂದಿನ ದಿನಗಳಲ್ಲಿ ಮರುಪಾವತಿ ಹೊರೆಯನ್ನು ಹೆಚ್ಚಿಸುವುದಲ್ಲದೆ ರಾಜ್ಯದ ಬಡ್ಡಿ ಹೊರೆಯನ್ನು ಅಗಾಧವಾಗಿ ಹೆಚ್ಚಿಸುತ್ತದೆ. ಹದಿನಾಲ್ಕು ಬಜೆಟ್ ಅನ್ನು ಮಂಡಿಸಿದಂತ ಮುಖ್ಯಮಂತ್ರಿಗಳ ರಾಜ್ಯ ಸರ್ಕಾರದ ಯೋಜನೆಯ ಬಗ್ಗೆ ಸಿ ಎ ಜಿನವರು ಹೇಳಿರುವಂತದ್ದು, ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ರಾಜ್ಯವು ಮೂಲ ಸೌಕರ್ಯಕ್ಕಾಗಿ ಬಂಡವಾಳ ವೆಚ್ಚವನ್ನು, ಇದು ಬಹಳ ಇಂಪಾರ್ಟೆಂಟ್, ನಾವೆಲ್ಲರೂ ಕೂಡ ಕೇಳ್ತಾ ಇರೋದು ಇದನ್ನೇ ಅಶೋಕ್, ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ರಾಜ್ಯವು ಮೂಲ ಸೌಕರ್ಯಕ್ಕಾಗಿ ಬಂಡವಾಳ ವೆಚ್ಚವನ್ನು ಸುಮಾರು ಐದು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಕೋಟಿಗಳಷ್ಟು ಕಡಿಮೆ ಮಾಡಿದೆ. ಇದು ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಅಪೂರ್ಣ ಯೋಜನೆಗಳ ವೆಚ್ಚದ ಮೇಲೆ ಅಪೂರ್ಣ ಯೋಜನೆಗಳ ವೆಚ್ಚಗಳ ಮೇಲೆ ಶೇಕಡ ಅರವತ್ತೆಂಟರಷ್ಟು ಪರಿಣಾಮ ಬೀರುತ್ತದೆ. ಭವಿಷ್ಯದ ಬಗ್ಗೆ ಹೇಳ್ತಾ ಇರೋದವರು. ಒಟ್ಟು ಬಂಡವಾಳ ರಚನೆಯ ಈ ಸಂಕೋಚನವು ಭವಿಷ್ಯದ ಬೆಳವಣಿಗೆಯ ನಿರೀಕ್ಷೆಗಳಿಗೆ ಹಾನಿಕಾರಕವೆಂದು ಸಾಬೀತುಪಡುತ್ತದೆ. ಅವ್ರು ಹೇಳ್ತಾ ಇನ್ನು ಮುಂದುವರೆದು ಹೇಳ್ತಾರೆ, ಅಸ್ತಿತ್ವದಲ್ಲಿರುವ ಸಹಾಯಧನಗಳು, ಹಣಕಾಸು ನೆರವು ಅಥವಾ ಪ್ರಯೋಜನಗಳನ್ನು ತರ್ಕಬದ್ಧಗೊಳಿಸದೆ ಐದು ಖಾತರಿ ಯೋಜನೆಗಳ ಅನುಷ್ಠಾನವು ರಾಜ್ಯದ ಸಂಪನ್ಮೂಲಗಳ ಮೇಲೆ ಒತ್ತಡವನ್ನು ಉಂಟು ಮಾಡುತ್ತದೆ ಮತ್ತು ಈಗಾಗಲೇ ಚರ್ಚಿಸಿದಂತೆ ಹಣಕಾಸಿನ ಕೊರತೆ ಮತ್ತು ಸಾಲದ ಮಟ್ಟದ ಮೇಲೆ ಪ್ರಭಾವ ಬೀರುತ್ತದೆ ಅಂತೇಳಿ ಸಿ ಎ ಜಿ ರಿಪೋರ್ಟ್ ಈ ಸರ್ಕಾರದ ಬಗ್ಗೆ ಬಹಳ ಸುಂದರವಾಗಿ ಉಲ್ಲೇಖವನ್ನ ಮಾಡಿದೆ. ಮಾನ್ಯ ಅಧ್ಯಕ್ಷರೇ, ಒಂದು ರಾಜ್ಯ ಸರ್ಕಾರ ಯಾವುದಕ್ಕೆ ಆದ್ಯತೆಗಳನ್ನ ಕೊಡಬೇಕು ಅಂತೇಳಿ ಅರ್ಥ ಮಾಡ್ಕೊಳ್ಳದೆ ಏಕಾಏಕಿಯಾಗಿ ಯೋಜನೆಗಳನ್ನ ರೂಪಿಸ್ಕೊಳ್ತಾ ದೂರಗಾಮಿಯಾದಂತ ದೂರದೃಷ್ಟಿಯಾದಂತ ಕಲ್ಪನೆಗಳಿಲ್ಲದೆ ಅನುದಾನಗಳನ್ನ ಕೊಡದೆ ರಾಜ್ಯದ ಅಭಿವೃದ್ಧಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದೆ ಉಳಿದಿದೆ ಎನ್ನುವಂಥದ್ದು ಸಿ ಎ ಜಿ ರಿಪೋರ್ಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ನಾನು ಈ ಸರ್ಕಾರವನ್ನ ಇಲ್ಲಗಳ ಸರ್ಕಾರ ಅಂತ ಕರೀತೇನೆ. ಯಾಕೆ ಅಂತಂದ್ರೆ ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಯಾವುದೇ ಶಾಸಕರುಗಳಿಗೆ ರಸ್ತೆ ಇಲ್ಲ, ಸೇತುವೆ ಇಲ್ಲ, ಹೊಸ ಕೊಟ್ಟ ಹೊಸ ಅಂಗನವಾಡಿ ಇಲ್ಲ, ಹೊಸ ಶಾಲಾ ಕೊಠಡಿ ಇಲ್ಲ, ಡ್ಯಾಮ್ಗಳಿಲ್ಲ, ನೀರಾವರಿ ಇಲ್ಲ, ಯಾವುದೂ ಇಲ್ಲ. ಹಾಗಾಗಿ ಈ ಸರ್ಕಾರವನ್ನ ಇಲ್ಲಗಳ ಸರ್ಕಾರ ಅಂತ ಹೇಳುವಂತದ್ದೇ ಬಹಳ ಸೂಕ್ತ ಅಂತ ನಾನು ಅನ್ಕೊಳ್ತೇನೆ.
ಇಲ್ಲ ಸುನಿಲ್ ಅಣ್ಣ, ನಮ್ ಕಡೆಗಳಾಗವೆ,
ಮಾನ್ಯ ಅಧ್ಯಕ್ಷರೇ,
Sharath,
ಅಂಗನವಾಡಿಗಳು ಆಗವೆ, ಡ್ಯಾಮ್ಗಳು ಆಗವೆ, ರಸ್ತೆಗಳು ಆಗವೆ.
ಮಾನ್ಯ ಅಧ್ಯಕ್ಷರೇ,
ಶರತ್,
ಆ ಕಡೆ ಅಂತ ಹೇಳ್ರಿ. ಅಲ್ಲ, ನಮ್ಗೇನ್ ತೊಂದರೆ ಆಗಿಲ್ಲ, ಸರ್ಕಾರದ ಕಡೆಯಿಂದ
ನಾನ್ ಬರ್ತೀನಿ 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 ಬರ್ತೀನಿ.
ಅಲ್ಲ, ಇದು ಕಾಂಗ್ರೆಸ್ ಪಾರ್ಟಿ ಟೀಕೆ ಮಾಡಿ ಬರೇ ನಾವು ಮಾಡಿ ಅಂತ ಹೇಳೋದಲ್ಲ.
ಕೊಟ್ಟಿದೆ. ಸರ್ಕಾರ ನಮ್ಗೆಲ್ಲ ಏನ್ ಅನುದಾನಗಳು ಒದಗಿಸ್ಕೊಡ್ಬೇಕು, ಎಲ್ಲ ಅನುದಾನಗಳನ್ನ
ನಿಮಗ್ ಕೊಟ್ಟಿದ್ರೆ ಬಜೆಟ್ ನಮಗ್ ಕೊಟ್ಟಿಲ್ವಲ್ಲ ಸ್ವಾಮಿ,
ಏನ್ ತಗೊಂಡಾರ ತಗೊಂಡಾರ ಅಂತ
ಒದಗಿಸ್ಕೊಟ್ಟಿದೆ.
ನಮಗ್ ದುಡ್ಡೇ ಕೊಟ್ಟಿಲ್ಲ.
ಹೇಳಂಗಿಲ್ಲಲ್ಲ.
ಅಲ್ಲ, ನೀವ್ ಹೇಳಿದ್ದು
ಪ್ರಗತಿ ಪಥ ಕೊಟ್ಟೇವಿ, ಹತ್ತು
ರೆಡ್ಡಿ
ಯಾರಿಗೂ ಕೊಟ್ಟಿಲ್ಲ
ಕೋಟಿ ಕೊಟ್ಟೇವಿ,
ನಿನಗ್ ಕೊಟ್ಟವ್
ಅಂತೇಳಿ ನಮಗ್
ಯಾರಲ್ಲಿ ಎರಡು ಕೋಟಿ
ಕಣೋ, ಈ ಕಡೆ ಕತೆ ಹೇಳೋ
ರಸ್ತೆಗಳು ಬಂದವೆ,
ಕೊಟ್ಟೇವಿ.
ನಮ್ ಕಡೆ ಕತೆ.
ನಮಗ್ ಡ್ಯಾಮ್ಗಳಾಗವೆ,
ಏನು ಕೊಟ್ಟೇ ಇಲ್ಲ, ಏನು ಕೊಟ್ಟೇ ಇಲ್ಲ ಅಂತ.
ದುಡ್ಡೇ ಕೊಟ್ಟಿಲ್ಲ ಕಣೋ, ಏನ್ ಮಾಡೋದು?
ಅಂಗನವಾಡಿಗಳು ಬಂದವೆ, ಎಲ್ಲ ಕೂಡ
ಹತ್ತು ಕೋಟಿ ದುಡ್ಡು ಹಣ
ಏನು ಕೊಟ್ಟಿಲ್ಲ ಅಂತ ಹೇಳಂಗಿಲ್ಲ,
ಆಗಿದೆ. ನಮ್ಗೆ ಯಾವ್ದಾದ್ರು ಕೊರತೆ
ಇಲ್ಲ.
ತಗೊಂಡೇವಿ.
ಸರ್ಕಾರದ ಕಡೆಯಿಂದ ಆಗಿಲ್ಲ.
ಏನ್ ಮಾಡ್ತೀರ ನೀವು?
ಐದು ವರ್ಷದಿಂದ ಐದು
ಅಲ್ಲ, ಅಲ್ಲ,
ಇಲ್ಲ
ವರ್ಷದಿಂದ
ಎರಡು ವರ್ಷ ಆದ್ರೂ
ಮಾನ್ಯ
ಹತ್ತು
ಹತ್ತು ಕೋಟಿ ಗ್ರಾಂಟ್
ಅಧ್ಯಕ್ಷರೇ,
ವರ್ಷ ಕೂಡ ಕೊಡ್ಲಿಲ್ಲ.
ಕೊಡಕ್ಕಾಗಿಲ್ಲ.
ಈಗ
ಐದು ವರ್ಷದಿಂದ
ಏನ್ ಮಾಡ್ತೀರ
ಇದು ನಮ್ಮ ವಿರುದ್ಧ ಸ್ಪೀಚ್
ನೆಕ್ಸ್ಟ್ ಸಿಸ್ಟಮ್ ನಮ್ಮ ಊರಲ್ಲಿ ಅಲ್ಲ, ಅವರ ಕ್ಷೇತ್ರದಲ್ಲಿ ಏನಾಗಿದೆ ಆ ವಿಚಾರ ಹೇಳ್ತಾರೆ ಅಷ್ಟೇ.
ಬರ್ತೀನಿ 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 ಸರ್. ಅಧ್ಯಕ್ಷರೇ, ಗಡಿಬಿಡಿ ಮಾಡಬೇಡಿ. ಮಾ ಬರ್ತೇನೆ ಬರ್ತೇನೆ, ಎಲ್ಲ ಎಲ್ಲ ಕ್ಷೇತ್ರಕ್ಕೂ ಬರ್ತೇನೆ.
ಆಯ್ತು ಆಯ್ತು,
ಮಾನ್ಯ
ಅವರದೇ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಆಡಳಿತ ಪಕ್ಷದ ಶಾಸಕರು ಯಾವ್ಯಾವ ರೀತಿಯಾದ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಾನು ಬೇಜಾರಾಗತ್ತೆ ಈ ಸದನಕ್ಕೆ.
ಸರ್, ಅವ್ರಿಗೂ ಕೊಟ್ಟದ
ನಾನು ಹೇಳಲಿಕ್ಕೆ ಹೋಗಲ್ಲ, ಅದು ಇಡೀ ಸಾರ್ವಜನಿಕ ವಲಯಗಳಲ್ಲಿ ಚರ್ಚೆ ಆಗಿದೆ. ನಾನು ಅದನ್ನ ಬಹಳ ಉಲ್ಲೇಖ ಮಾಡ್ಲಿಕ್ಕೆ ಹೋಗೋದಿಲ್ಲ. ನನಗೆ ಬಹಳ ಆಶ್ಚರ್ಯ ಆಗಿದ್ದು,
ಈಗ ಒಂದ್ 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 ಸುನೀಲ್ ಸುನೀಲ್ ಒಂದ್ ಸೆಕೆಂಡ್. ಈಗ ಪ್ರತಿಪಕ್ಷ ನಮಗೆ ಏನಾಗ್ಲಿಲ್ಲ ಅಂತ ಹೇಳ್ತಾರೆ, ನಮ್ಮ ಶಾಸಕ ಬಹಳಷ್ಟು ಕೆಲಸ ಇವತ್ತು ಆಗಿದೆ ಅಂತ ಹೇಳ್ತಾರೆ, ನಮ್ದು ಕೂಡ ಆಗಿದೆ. ಅದ್ರಲ್ಲಿ ಹೇಳಲಿಕ್ಕೆ ಈಗ ನೆಕ್ಸ್ಟ್ ಶಿವರ ನಮ್ಮ ಶಿವಲಿಂಗ ಅವರು ಶಿಕ್ಷಣ ತಂದಾಗ ಚರ್ಚೆ ಮಾಡ್ತಾರೆ, ಅದ್ರಲ್ಲಿ ಆ ವಿಚಾರ ಅವ್ರು ಹೇಳ್ತಾರೆ. ಈಗ ನಿಮ್ಮ ಈಗ ಯಾರು ಡಿಸ್ಟರ್ಬ್ ಆಗೋದು ಬೇಡ, ಬೇಗ ಮುಗಿಸುವ.
ಸರ್. ಅವ್ರದ್ದು ಹೇಳಿ ವೈಯಕ್ತಿಕ ಪಾರ್ಟಿ ಬಗ್ಗೆ ಹೇಳ್ಬಾರ್ದಲ್ಲ ಸರ್.
ಶಿವಲಿಂಗೇಗೌಡರು ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡ್ತಾರೆ.
ಆಯ್ತು
ಕಾಂಗ್ರೆಸ್ ಏನು ಮಾಡಿಲ್ಲ, ನಾವೇನು ತಗೊಂಡಿಲ್ಲ ಅಂದ್ರೆ
ಅವ್ರ.
ಆಯ್ತವ್ರೆ, ಆಯ್ತು ಕೊಂಡ್ರೆ ನೀವು ಮತ್ತೆ ಮಾತಾಡಿ, ನಿಮ್ಗೆ ಅವಕಾಶ ಹಾಕಿ ಮಾತಾಡಿ.
ಏನ್ ಬರೀ ಅವ್ರ ಕಡೆ ಹೇಳ್ಕೊಳಕ್ ಕುಂತೀವ ನಾವ? ಎಲ್ಲಾರು ತಗೊಂಡಿರ್ಲಿ ಹೇಳಿ ಸರ್, ಫ್ಯಾನ್ ಬಂದದ್ದಲ್ಲಿ ಹೇಳಿ, ಆಕಳ
ಯಾರು ಏನ್ ಮಾತಾಡ ಮತ್ತೆ ಏನ್ ಮಾತು ಮತ್ತೆ ನೀವು ಮಾತಾಡಿ.
ಅಲ್ಲಿ ಯಾವ ಸರ್ಕಾರ ಇರ್ತದ ಪಾರ್ಟಿ
ಅಂತ ಹೇಳಿ.
ಆಯ್ತು, ಯತ್ನಾಳ್ ಯತ್ನಾಳ್ ಅವ್ರೆ ಮುಗಿಸ್ಲಿ ಬೇಗ ಇಲ್ಲಿ.
ಬಯಬೇಕಾಗ್ತತಿ. ಇಲ್ಲ ಅಧ್ಯಕ್ಷರೇ, ಈಗ ಯಾವ ಸರ್ಕಾರ ಇರ್ತೈತಿ ಆ ಪಾರ್ಟಿಗೆ ಬಯಬೇಕಾಗ್ತತಿ.
ಆಯ್ತು, ನೀವ್ ಅವ್ರು ಏನಾದ್ರು ಹೇಳ್ತಾರೆ, ನೀವ್ ಯಾಕದಕ್ಕೆ ರಿಪ್ಲೈ ಕೊಡ್ತೀರಿ?
ಏನು ಅವ್ರ ಬಹುಪರಾಗ್ ಮಾಡಕ್ ಬರ್ತೈತೆ?
ಇದೇ ಕೆಲಸವಾ ಕೂತ್ಕೊಂಡು ನಮ್ಗೆ? ನೀವು ಕಂಪ್ಲೀಟ್ ಮಾಡಿ,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಾನ್ಯ ಅಧ್ಯಕ್ಷರೇ, ನನಗೆ ಬಹುಶಃ ಇಲ್ಲಿ ಕೂತಿರುವಂತ ತುಂಬಾ ತುಂಬಾ ಜನ ಸೀನಿಯರ್ಸ್ ಇದ್ದಾರೆ.
ಮಾತಾಡಬೇಡಿ. ಅಜಯ್ ಅಜಯ್ ಸಿಂಗ್, ಅಲ್ಲಿ ತುಂಬಾ ಚೇರ್ ಖಾಲಿದೆ, ಕೂತ್ಕೊಳ್ಳಿ.
ಪಿ ಡಬ್ಲ್ಯೂ ಡಿ ನಲ್ಲಿ ಈ ವರ್ಷ ಒಂದು ಅವಾಂತರ ಮಾಡ್ಕೊಂಡಿರೋದು, ನಾಲ್ಕು ಸಾವಿರ ಕೋಟಿಯನ್ನ ಅಪೆಂಡಿಕ್ಸ್ ನಲ್ಲಿ.